ಮಂಡ್ಯದಿಂದಲೇ HD ಕುಮಾರಸ್ವಾಮಿ ಸ್ಪರ್ಧೆ ಬಹುತೇಕ ಖಚಿತ. ಇವತ್ತು ಸಾಯಂಕಾಲ ಕೋರ್ ಕಮಿಟಿ ಸಭೆ ಇದೆ, ಸಂಜೆ ನಾಲ್ಕು ಗಂಟೆಗೆ. ಆ ಸಭೆಯಲ್ಲಿ ಮಹತ್ವದ ತೀರ್ಮಾನ ಆಗತ್ತೆ. ನೋಡಿ, ಕುಮಾರಸ್ವಾಮಿಯವರು ಕೂಡ ಮಂಡ್ಯದಿಂದಲೇ ನಿಲ್ಲುವಂತಹ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಈಗ ತಾನೇ ಮಾತಾಡ್ತಾ ಹೇಳಿದ್ರು, ಹಾಸನ ಅಂತೂ ಫೈನಲ್ ಆಗಿದೆ, ಆ ಪ್ರಜ್ವಲ್ ರೇವಣ್ಣ. ಈಗ ಮಂಡ್ಯ ಮತ್ತೆ ಕೋಲಾರ. ನೋಡಿ, ಮಂಡ್ಯದಿಂದ ಕುಮಾರಸ್ವಾಮಿಯವರೇ ನಿಲ್ಲೋದು, ಮತ್ತೊಂದ್ ಕಡೆ ಕೋಲಾರದಿಂದ ಬಿಜೆಪಿಯ ಎಂಪಿ ಮುನಿಸ್ವಾಮಿ ಅವರಿಗೆ ಜೆಡಿಎಸ್ ನ ಟಿಕೆಟು ಬಹುತೇಕ ಫೈನಲ್ಲು, ಅನೌನ್ಸ್ಮೆಂಟ್ ಒಂದೇ ಬಾಕಿ ಇರೋದು. ಆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಒಂದು ಮೂರ್ನಾಲ್ಕು ಜನ ಆಕಾಂಕ್ಷಿಗಳಿದ್ದಾರೆ, ಜೆಡಿಎಸ್ ಆಕಾಂಕ್ಷಿಗಳು ಕೂಡ ಇದ್ರು. ಕೋಲಾರ, ಮಂಡ್ಯ, ಹಾಸನ ಮೂರೂ ಕೂಡ ಜೆಡಿಎಸ್ಗಿರೋದ್ರಿಂದ ಕೋಲಾರದಿಂದ ಯಾರು ಅನ್ನುವಂತಹ ಪ್ರಶ್ನೆ. ಆದ್ರೆ ಬಿಟಿವಿ ಕಳೆದ ಕೆಲ ದಿನಗಳಿಂದನೂ ಕೂಡ ಹೇಳ್ಕೊಂಡ್ ಬರ್ತಾ ಇದ್ವಿ, ಕೋಲಾರದಿಂದ ಮೈತ್ರಿ ಅಭ್ಯರ್ಥಿಯಾಗಿ ಜೆಡಿಎಸ್ ಟಿಕೆಟ್ನಿಂದ ಮುನಿಸ್ವಾಮಿ ಅವರು ಕಣಕ್ಕಿಳಿತಾರೆ, ಇದು ಬಹುತೇಕ ಫಿಕ್ಸ್ ಅಂತ. ನೋಡಿ, ನಾವು ಹೇಳಿದ್ದೆ ನಿಜ ಆಗಿದೆ. ಬಿಜೆಪಿ ಎಂಪಿ ಮುನಿಸ್ವಾಮಿ ಅವರಿಗೆ ಕೋಲಾರದಿಂದ ಜೆಡಿಎಸ್ ಟಿಕೆಟ್, ಮುನಿಸ್ವಾಮಿ ಅವರೇ ನಿಲ್ತಾರೆ ಅಂತ ಹೇಳಿ ಈಗ ತಾನೇ ಮಾತಾಡ್ತಾ ಕುಮಾರಸ್ವಾಮಿ ಅವರು ಇಂಗಿತ ವ್ಯಕ್ತಪಡಿಸಿದ್ರು. ಮಂಡ್ಯ, ಕೋಲಾರ, ಹಾಸನ ಮೂರು ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಸ್ಪರ್ಧೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಕುಮಾರಸ್ವಾಮಿ ಅವರ ನಿವಾಸದಿಂದ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಾರುತಿ ನಾಯಕ. ಮಾರುತಿ, ಒಂದ್ ಕಡೆ ಹಾಸನ ಅಂತೂ ಈಗ ಆಲ್ರೆಡಿ ಫಿಕ್ಸ್ ಆಗಿದೆ ಪ್ರಜ್ವಲ್ ರೇವಣ್ಣ ಅವರು. ಈಗ ಮಂಡ್ಯ, ಕೋಲಾರ ಎರಡು. ಈಗ ತಾನೇ ಮಾತಾಡ್ತಾ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ನಾನೇ ಸ್ಪರ್ಧೆ ಮಾಡೋದು, ಬಟ್ ನಾಲ್ಕು ಗಂಟೆಗೆ ಕೋರ್ ಕಮಿಟಿ ಸಭೆ ಇದೆ, ಅದಾದ್ಮೇಲೆ ನಿರ್ಧಾರ. ಆದ್ರೆ ಬಹುತೇಕ ಮತ್ತೊಂದ್ ಕಡೆ ಕೋಲಾರ ಜೆಡಿಎಸ್ ಅಭ್ಯರ್ಥಿಯಾಗಿ ಮುನಿಸ್ವಾಮಿ ಅವರ ಬಗ್ಗೆ ಸಾಕಷ್ಟು ಇಂಗಿತ ವ್ಯಕ್ತಪಡಿಸಿದ್ದಾರೆ. ಮುನಿಸ್ವಾಮಿ ಅವರೇ ಕಣಕ್ಕಿಳಿಯೋದು ಕೂಡ ಬಹುತೇಕ ಫೈನಲ್ ಆಗಿದೆ. ಎಷ್ಟೊತ್ತಿಗೆ ಕೋರ್ ಕಮಿಟಿ ಸಭೆ ಎಷ್ಟೊತ್ತಿಗೆ ಆರಂಭ ಆಗುತ್ತೆ ಅಂತ? ಈಗ ಆಲ್ರೆಡಿ ಆರಂಭ ಆಗಿದೆ, ಯಾವ ರೀತಿ ಚರ್ಚೆಗಳಾಗ್ತಾ ಇದೆ, ಏನ ರಿಸಲ್ಟ್ ಬಂತು ಅಂತ ಹೇಳಿ.
ಎಸ್ ಪೂರ್ಣಿಮಾ ಎಸ್ ಪೂರ್ಣಿಮಾ ಈಗಾಗಲೇ ಕೋರ್ ಕಮಿಟಿ ಸಭೆ ಮುಕ್ತಾಯವಾಗಿರುವಂಥದ್ದು. ಈ ಕೋರ್ ಕಮಿಟಿ ಸಭೆಯಲ್ಲಿ ಲೋಕಸಭಾ ಚುನಾವಣೆ ಕುರಿತು ಚರ್ಚೆಯನ್ನ ಮಾಡಿರುವಂಥದ್ದು. ಪ್ರಮುಖವಾಗಿ ಹಾಸನ, ಮಂಡ್ಯ, ಅದೇ ರೀತಿ ಕೋಲಾರದಲ್ಲಿ ಯಾರು ಅಭ್ಯರ್ಥಿಗಳ ಆಯ್ಕೆ ಆಗಬೇಕು ಎಂಬ ವಿಚಾರವಾಗಿ ಸಾಕಷ್ಟು ಅಂದರೆ ಸುಮಾರು ಎರಡು ಗಂಟೆಗಳ ಕಾಲ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಜೆ ಡಿ ಎಸ್ ನಾಯಕರು ಈಗ ತಾನೇ ಬಂದಿರುವಂಥದ್ದು. ಅಂದರೆ ಮಂಡ್ಯದಿಂದ ಕುಮಾರಸ್ವಾಮಿ ಸ್ಪರ್ಧೆ ಮಾಡುವಂಥದ್ದು, ಅದೇ ರೀತಿ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ, ಕೋಲಾರದಲ್ಲಿ ಮೂರು ಅಥವಾ ನಾಲ್ಕು ಅಭ್ಯರ್ಥಿಗಳ ಆಯ್ಕೆಯನ್ನು ಮಾಡಿರೋದು. ಅದರಲ್ಲಿ ಸಂಜೆ ಒಳಗೆ ಒಂದು ಫೈನಲ್ ಮಾಡ್ತಾರೆ. ಪ್ರಮುಖವಾಗಿ ಸಮೃದ್ಧಿ ಮಂಜುನಾಥ್ ಆಗಿರ್ಬೋದು, ಮಲ್ಲೇಶ್ ಬಾಬು ಆಗಿರ್ಬೋದು, ಅದೇ ರೀತಿ ಹಾಲಿ ಸಂಸದರಾದಂತಹ ಬಿಜೆಪಿ ಸಂಸದರ ಹೆಸರು ಕೂಡ ಕೇಳಿ ಬಂದಿರುವಂಥದ್ದು. ಆದರೆ ಮುನುಸ್ವಾಮಿಯವರ ಹೆಸರು ಕೂಡ ಕೇಳಿ ಬಂದಿದೆ. ಆದರೆ ಯಾರು ಸ್ಪರ್ಧೆ ಆಗ್ತಾರೆ ಅನ್ನೋದು ಸಂಜೆ ನಾಲ್ಕು ಗಂಟೆ ಒಳಗೆ ಗೊತ್ತಾಗಿದೆ. ಪ್ರಮುಖವಾಗಿ ನಾವೀಗ ಮಂಡ್ಯ ಭಾಗಕ್ಕೆ ಬರೋದಾದ್ರೆ ಮಂಡ್ಯದಿಂದ ಕುಮಾರಸ್ವಾಮಿ ಸ್ಪರ್ಧೆ ಮಾಡೋದು ಖಚಿತ. ಯಾಕೆಂದ್ರೆ ಈಗಾಗಲೇ ಕುಮಾರಸ್ವಾಮಿ ಅವರು ಕೂಡ ಪ್ರೆಸ್ ಮೀಟಲ್ಲಿ ಹೇಳಿರೋಂಥದ್ದು, ನನಗೆ ಮಂಡ್ಯ ಅಂದರೆ ಮಂಡ್ಯ ಭಾಗ ಹೃದಯ ಭಾಗ ಇದ್ದಂತೆ ಅಲ್ಲೇ ನಾನು ಅಂದರೆ ಅಲ್ಲಿ ಏಳು ಸೀಟು ಗೆದ್ದಿದ್ದರಿಂದಲೇ ಈ ರಾಜ್ಯದಲ್ಲಿ ನಾನು ಸಿ ಎಂ ಆಗಿರುವಂಥದ್ದು. ಅದರಿಂದ ಅವರ ಋಣ ಕೂಡ ನಮ್ಮ ಮೇಲೆ ಇರುತ್ತೆ. ಅದರಿಂದ ನಾನು ಯಾವುದೇ ಕಾರಣಕ್ಕೂ ಮಂಡ್ಯ ಭಾಗದ ಕಾರ್ಯಕರ್ತರಾಗಿರೋದು, ಮುಖಂಡರಾಗಿರೋದು ಅವರೆಲ್ಲ ಏನು ಆಸೆ ಪಡ್ತಿದ್ದಾರೆ ಅದರಂತೆ ನಾನು ಕೂಡ ಮಂಡ್ಯದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿಕೆಯನ್ನು ನೀಡಿರುವಂಥದ್ದು. ಸಂಜೆ ಕೂಡ ಮಂಡ್ಯ ಭಾಗದ ಮೀಟಿಂಗನ್ನು ಕರೆದಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಯಾರು ಸ್ಪರ್ಧೆ ಮಾಡಬೇಕೆಂಬ ಬಗ್ಗೆ ಈಗಾಗಲೇ ಅಧಿಕೃತವಾಗಿ ಘೋಷಣೆ ಒಂದೇ ಬಾಕಿ ಇರುವಂಥದ್ದು. ಇಲ್ಲಿ ಕಾರ್ಯಕ ಹೆಂಗಿರಬೇಕು ಮತ್ತು ಸಮಾವೇಶಗಳು ಯಾವ ರೀತಿ ಇರಬೇಕು ಮತ್ತು ಯಾವ ರೀತಿ ಏನೇನು ಚನ್ನಪಟ್ಟಣದಿಂದ ಯಾವೆಲ್ಲ ಅಸಮಾಧಾನ ಇದ್ದಾರೆ ಮತ್ತು ಮಂಡ್ಯದಿಂದ ಯಾವ ರೀತಿ ಕಾರ್ಯಗಳನ್ನು ನಾವು ಆರಂಭ ಮಾಡಬೇಕೆಂಬ ಬಗ್ಗೆ ಮಂಡ್ಯದಿಂದ ಚರ್ಚೆ ಮಾಡಲಾಗ್ತದೆ. ಆ ನಂತರ ಒಂದು ಅಧಿಕೃತ ಘೋಷಣೆ ಕೂಡ ಬರ್ತದೆ. ಇನ್ನು ಕೋಲಾರಕ್ಕೆ ಸಂಬಂಧಪಟ್ಟವಾಗಿ ಈಗಾಗಲೇ ಕೋಲಾರದಿಂದ ಕೂಡ ಮೂರು ಹೆಸರುಗಳನ್ನು ಫೈನಲ್ ಮಾಡಿರೋದು, ಅದು ಕೂಡ ಇವತ್ತು ಸಂಜೆ ಮೀಟಿಂಗ್ ನಡೀತದೆ. ನಂತರ ಆ ಮೀಟಿಂಗಲ್ಲಿ ಯಾರು ಅಭ್ಯರ್ಥಿ ಆಗಬೇಕು ಅಂತ ಅಧಿಕೃತ ಘೋಷಣೆ ಆಗುತ್ತೆ. ಸಂಜೆ ನಂತರ ಕುಮಾರಸ್ವಾಮಿ ಕೂಡ ಈ ಎರಡು ಕ್ಷೇತ್ರಗಳ ಅಭ್ಯರ್ಥಿ ಕೂಡ ಪ್ರಕಟ ಮಾಡ್ತಾರೆ. ಪೂರ್ಣಿಮಾ, ಒಟ್ಟಾರೆ ಈ ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ಚರ್ಚೆ ಆಗ್ತಿತ್ತು, ಮಂಡ್ಯದಿಂದ ಯಾರು ಸ್ಪರ್ಧೆ ಮಾಡಬೇಕು ಮತ್ತೆ ಹಾಸನದಿಂದ ಯಾರು ಚರ್ಚೆ ಆಗಬೇಕು ಮತ್ತೆ ಕೋಲಾರ ವಿಚಾರವಾಗಿ ಸಾಕಷ್ಟು ದಿನಗಳಿಂದಲೂ ಕೂಡ ಚರ್ಚೆ ಆಗಿತ್ತು. ಪ್ರಮುಖವಾಗಿ ಕೋಲಾರ ಜೆ ಡಿ ಎಸ್ಗೆ ಬರ್ತೈತೆ ಎಂಬ ವಿಚಾರವೂ ಕೂಡ ಚರ್ಚೆ ಆಗ್ತಾ ಇತ್ತು. ಅದೇ ರೀತಿ ಕೋಲಾರ ಜೆ ಡಿ ಎಸ್ ಬಂದಿದೆ, ಅದ್ರಲ್ಲಿ ಯಾರೆಲ್ಲ ಸ್ಪರ್ಧೆ ಮಾಡಬೇಕು, ಯಾಕೆಂದ್ರೆ ಕೋಲಾರದಿಂದ ಸಾಕಷ್ಟು ಆಕಾಂಕ್ಷಿಗಳ ಲಿಸ್ಟ್ ಕೂಡ ಇತ್ತು. ಅದರಲ್ಲೂ ಸೊ ಹಾಲಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಆಗಿರ್ಬೋದು, ಮಲ್ಲೇಶ್ ಬಾಬು ಆಗಿರ್ಬೋದು, ಅದೇ ಅದೇ ರೀತಿ ನಿಸರ್ಗ ನಾರಾಯಣಸ್ವಾಮಿ ಆಗಿರ್ಬೋದು, ಅದೇ ರೀತಿಯಾದಂಥ ಈಗಿನ ಹಾಲಿ ಸಂಸದರೇನಿದ್ದಾರೆ ಮುನಿಸ್ವಾಮಿ ಅವರ ಹೆಸರು ಕೂಡ ಕೇಳಿಬಂದಿತ್ತು. ಅವರು ಕೂಡ ಇವತ್ತು ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡಿರೋಂಥದ್ದು. ನನ್ನೇ ಸ್ಪರ್ಧೆ ಮಾಡಿದ್ರು ಓಕೆ, ಅದೇ ಅಲ್ಲದೆ ಆದಲ್ಲಿ ಜೆ ಡಿ ಎಸ್ ಇಂದ ಯಾರು ಸ್ಪರ್ಧೆ ಮಾಡಿಸಿದ್ರು ಓಕೆ, ನಾವು ಸಪೋರ್ಟ್ ಮಾಡ್ತೀವಿ, ನಾವು ಗೆಲ್ಲಿಸಲು ಯಾವ ರೀತಿ ಕಾರ್ಯತಂತ್ರಗಳನ್ನು ರೂಪಿಸಬೇಕು ಅದರ ಬಗ್ಗೆ ಕೂಡ ನಿರ್ಧಾರ ಮಾಡ್ತೀವಿ. ನೀವು ಹೇಳಿದಂತೆ ಅಂದರೆ ಬಿಜೆಪಿ ಹೈಕಮಾಂಡ್ ಯಾವ ರೀತಿ ಹೇಳುತ್ತೆ ಆ ರೀತಿ ನಾವು ಕೆಲಸ ಮಾಡ್ತೀವಿ ಅಂತ ಮುನುಸ್ವಾಮಿ ಅವರು ಕೂಡ ಕುಮಾರಸ್ವಾಮಿ ಅವರಿಗೆ ಹೇಳೋಗಿರೋಂಥದ್ದು. ಅದರಿಂದಾಗಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರೋಂಥದ್ದು. ಪೂರ್ಣಿಮಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ.